ಪ್ರಶ್ನೆ ಇಲ್ಲ, ಅದು ಅದು ಒಂದು ಏಜೆನ್ಸಿ, ಅದು ಹ್ಞೂ ಅದು ಸಪ್ರೇಟ್ ಏಜೆನ್ಸಿ. ಅವ್ರು ಆರೋಪ ಮಾಡ್ತಿರ್ಬೋದು ಅಷ್ಟೇ, ಸಿಗಿಸ್ಲಿಕ್ಕೆ ಅವ್ರ ಕೈಯಲ್ಲಿ ಏನಿಲ್ಲ, ಅವರು ಅಥಾರಿಟಿ ಅಲ್ಲ. ಅದು ನ್ಯಾಯಬದ್ಧವಾಗಿ ಇಡಿ ಮಾಡಿದ್ರೆ ನಾವೆಲ್ಲ ಆಸೆ ಇಡಿ ಇಟ್ಕೊಂಡಿದ್ವಿ.
ಅಲ್ಲ, ಇಡಿನ ದುರುಪಯೋಗ ಇದ್ದಾರೆ ಸರ್, ಇಡೀ ಇಲಾಖೆಗಳನ್ನು ಪ್ರತಿಯೊಂದೆಲ್ಲ.
ಅದು ಹೇಳಲಿಕ್ಕಾಗೋಲ್ಲ, ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳಿರೋಲ್ಲ, ಪ್ರೂವ್ ಮಾಡಲಿಕ್ಕಾಗೋಲ್ಲ. ಇಡೀ ದುರುಪಯೋಗ ಅಂತ ನಾವು ಎಲ್ಲೂ ಪ್ರೂವ್ ಮಾಡಲಿಕ್ಕಾಗೋಲ್ಲ.
ಇಡೀ ಮೂಡಾ ಪ್ರಕರಣದಲ್ಲಿ ಕೇವಲ ಹದಿನಾಲ್ಕು ಸೈಟ್ ಬಗ್ಗೆ ಮಾತ್ರ ರೈಸ್ ಮಾಡ್ತಾರೆ, ನೂರ ಹದಿನಾರು ಸೈಟ್ಗಳ ಬಗ್ಗೆ ಏನು ರೈಸ್ ಮಾಡ್ತಾ ಇಲ್ಲ.
ಅದೇ ರಾಜಕೀಯ. ನಾನು ಒಂದು ಈಗಲೇ ಆರೋಪ ಮಾಡಿದ್ದೀನಿ, ರಾಜಕೀಯ ಇದೆ ಅಂತ ಆರೋಪ ಮಾಡಿದರು, ನಾವು ಮಾಡಿದ್ವಿ, ಎಲ್ಲರೂ ಮಾಡಿದ್ದಾರೆ. ಅಲ್ಲಿ ಸುಮಾರು ಎರಡು ಸಾವಿರ ಸೈಟ್ ಹಂಚಿಕೆ ಆಗಿದೆ ಇಪ್ಪತ್ತು ವರ್ಷಗಳಲ್ಲಿ. ಅದು ಈಗ ಸಿಮ್ಲರ್ ಇದ್ದಾರೆ, ಇದೇ ಥರನೇ ಇದ್ದಾವೆ ಕೇಸ್. ಅದು ಯಾವುದೂ ಬೆಳಕಿಗೆ ಬರೋದಿಲ್ಲ. ಸಿ ಸಿ ಎಮ್ ಅವ್ರದ್ದು ಬರೋದ್ರಿಂದ ಅದು ರಾಜಕೀಯ ಅಂತ ನಾವು ಹೇಳಿದ್ವಿ, ಮುಂಚೆನೇ ಹೇಳಿದ್ವಿ, ರಾಜಕೀಯ ಪ್ರೇರಿತ.
ಸರ್, ಈಗ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಸಾಕಷ್ಟು ಸಭೆಗಳ ಸಭೆ ಆಗ್ತಾ ಇದ್ದಾವೆ.
ಹ್ಞೂ ಹ್ಞೂ ಅದು ನಮ್ಮ ನಾವು ನಾವು ಹೇಳಿಲ್ಲ, ನಾವು ಕೆ ಪಿ ಸಿ ಸಿ ನೇಮಿಸುವಂಥ ಅಧಿಕಾರ ನಮಗಿಲ್ಲ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ. ಅದು ಸಮಯ ಬಂದಾಗ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ತಾವು ಆಕ ತಾವು ಆಕಾಂಕ್ಷಿ ಇದ್ದೀರಿ.
ಆಕಾಂಕ್ಷೆ ಇಲ್ಲ, ಚರ್ಚೆನೇ ಇಲ್ಲ ಅದು. ಇನ್ನೊಮ್ಮೆ ಅದ್ರ ಬಗ್ಗೆ ಚರ್ಚೆ ಬಂದಾಗ ಚರ್ಚೆ ಮಾಡೋಣ, ಈಗ ಚರ್ಚೆ ಅಂತ ಇಲ್ಲ.
ಅಲ್ಲ, ಬೇರೆ ಬೇರೆ ದೇಶದ ಬೇರೆ ಬೇರೆ ರಾಜ್ಯದಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಬದಲಾವಣೆ ಆಗಿದೆ, ಬೇರೆ ನೇಮಕ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಮಾಡಬೇಕು ಅನ್ನೋ ಪ್ರಸ್ತಾಪ ಆಗಿದೆ, ಖರ್ಗೆ ಅವರು ಹೇಳಿದ್ದಾರೆ.
ಅದೇ ಹೇಳಿದ ಅವ್ರು ಹೇಳಿದಾರೆ, ಅದೇ ಹೇಳಿದಾರಂತ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೋತಾರೆ ಅವರು. ಅವ್ರು ಹೇಳಿದ ಮ್ಯಾಗೆ ಟೈಮ್ ತ ಟೈಮ್ ತೊಗೋಬೋದು, ಯಾಕಂದ್ರೆ ತಕ್ಷಣ ಮಾಡ್ಲಿಕ್ಕೆ ಆಗಲಿಕ್ಕಿಲ್ಲ. ಅದು ಯಾವಾಗ ಮಾಡ್ಬೇಕಂತ ನಿರ್ಧಾರ ಅವ್ರು ಮಾಡ್ತಾರೆ, ಕಾದು ನೋಡೋಣ.
ತಾವು ಆಕಾಂಕ್ಷಿ,
ನಾವು ಆಕಾಂಕ್ಷಿ ಇಲ್ಲ, ಮಾತ್ರ ಬಂದಾಗ ಚರ್ಚೆ ಬಂದಾಗ ಬರ್ರ, ಬಂದಾಗ ಸಂದರ್ಭ ಸನ್ನಿವೇಶ ಬಂದಾಗ ನೋಡೋಣ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ತಮಗೆ ಆಗಬೇಕು ಅಂತ ಹಿಂಬಾಲಕರು, ನಾಯಕರು ಸಾಕಷ್ಟು
ಹೇಳ್ತಾರೆ ಎಲ್ಲರೂ, ಎಲ್ಲರೂ ಆಸೆ ಪಟ್ಟೆ ಪಡ್ತಾರೆ ಅವರು, ಅವ್ರ ಬೆಂಬಲಿಗರು ಸ್ವಾಭಾವಿಕ ಎಲ್ಲರ ಕಡೆ ಅವ್ರವ್ರ ಬೆಂಬಲಿಗರಿಗೆ ಮುಖ್ಯಮಂತ್ರಿ ಆಗಬೇಕು, ಅಧ್ಯಕ್ಷ ಆಗಬೇಕು, ಮಂತ್ರಿ ಆಗ್ಬೇಕಂತ ಸ್ವಾಭಾವಿಕವಾಗಿ ಅವರು ಬೆಂಬಲ ವ್ಯಕ್ತ ಮಾಡ್ತಾರೆ.
ಬಜೆಟ್ ನಂತರ ಸಿ ಎಂ ಬದಲಾವಣೆ ವಿಚಾರ, ಸಚಿವ ಸಂಪುಟ ಪುನರಚನೆ.
ಅದೆಲ್ಲ ನೋಡ್ರಿ, ನಮ್ಮ ವ್ಯಾಪ್ತಿಗೆಲ್ಲ ತಿಳಿದು ನಾವು ಅಧ್ಯಕ್ಷ ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ, ಅದು ಇದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ಅದು.
ನಾವು ಆ ಮಂತ್ರಿಮಂಡಲದಲ್ಲಿ ಒಬ್ಬರು ಮಂತ್ರಿಗಳಷ್ಟೇ. ಅದನ್ನೆಲ್ಲ ನಿರ್ಧಾರ ತೊಗೊಳ್ಳೋಂಥ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಶಾಸಕರಿಗೆ ಏನಿದ್ರು ವರಿಷ್ಠರು ಮಾಡ್ಬೇಕಾ. ಅನಾವಶ್ಯಕ ಚರ್ಚೆ ಮಾಡಿದ್ರೆ ಏನೂ ಅರ್ಥ ಇಲ್ಲ. ಅದು ನಮ್ಮ ವ್ಯಾಪ್ತಿಗೆ ಬರದೇ ಇರೋಂಥ ವಿಚಾರ ಅದು.
ಸಚಿವರು ಪ್ರೋಗ್ರೆಸ್ ರಿಪೋರ್ಟ್ ತಗೊಂಡಿದ್ದಾರೆ
ಒಂದು ಆಲ್ರೆಡಿ ಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು.
ಆ ಆಧಾರದ ಮೇಲೆ ಪುನರ್ರಚನೆ ಆಗಬೇಕು, ಕೆಲವು ಸಚಿವರು ಕೈ ಬಿಡಬೇಕು, ಹೊಸಬರು ತಗೋಬೇಕು, ಶಾಸಕರು ಮೂರು ಟೈಮು ನಾಲ್ಕು ಟೈಮ್ ಬರಬೇಕು.
ಅದೇ ಹೇಳಿದಲ್ಲ, ಅದು ನೀವು ಅಲ್ಲೇ ಮತ್ತೆ ಹೇಳಿದ್ರೆ ಅದು ಎಲ್ಲ ಒಂದೇ ಉತ್ತರ ಹೈಕಮಾಂಡೇ. ನೀವು ಎಲ್ಲದಕ್ಕೆ ಕೇಳೋದಕ್ಕೂ ಹೈಕಮಾಂಡನೇ ಬರ್ತೈತೆ. ಈಗ ಅದನ್ನು ನೋಡುವಂಥ ಅಧಿಕಾರ ನಮಗಿಲ್ಲ. ಪ್ರೋಗ್ರೆಸ್ ಕಾರ್ಡ್ ಯಾರು ನೋಡೋರೆ? ವರಿಷ್ಠರು ನೋಡಬೇಕು. ನಿರ್ಧಾರ ಮಾಡೋದು ಅವ್ರು ಮಾಡಬೇಕು. ನಮ್ಮ ವ್ಯಾಪ್ತಿಗೆ ಯಾವುದೂ ಬರೋಲ್ಲ. ಮಂತ್ರಿ ಆಗಿದ್ದೀವಿ, ಮಂತ್ರಿಯಾಗಿ ಕೆಲಸ ಮಾಡ್ತೇವೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ರೆ ನಾವು ನಿರ್ದಿಷ್ಟವಾಗಿ ಹೇಳ್ಬೋದು ಉತ್ತರ.
ಸರ್ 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 ಸರ್ಕಾರದಲ್ಲಿ ದಲಿತರ ಸರಿಯಾಗಿ ಸೂಕ್ತ ಸ್ಥಾನಮಾನ ಸಿಗ್ತಾರೆ ಅನ್ನೋದು ಹಿಂದೆ ಚುನಾವಣೆ ಮುಂಚೆನೇ ಒಂದು ದಲಿತರ ಶೋಷ ಶೋಷಿತ ಸಮಾವೇಶ ಆಗಬೇಕು ಅಂತ ನಿರ್ಧಾರ ಆಗಿತ್ತು. ಈಗ ಅದಕ್ಕೆ ಚಾಲನೆ ಸಿಗ್ತಾ ಇದೆ ಅಂತ.
ನೋಡೋಣ, ಅದಕ್ಕಿನ್ನೂ ಭಾಳಷ್ಟು ನಮ್ಮ ವರಿಷ್ಠರಿದ್ದಾರೆ. ಆ ಸಮಾವೇಶ ಮಾಡಲಿಕ್ಕೆ ನಮ್ಮ ಜೊತೆ ಇನ್ನೂ ಭಾಳಷ್ಟು ವರಿಷ್ಠರಿದ್ದಾರೆ, ಅವ್ರು ತೀರ್ಮಾನ ಮಾಡಬೇಕು. ಅದನ್ನು ಯಾವಾಗ ಬೇಕಾದಾಗ ಮಾಡ್ಬೋದು, ಮಾಡಬಾರ್ದಂತೇನಿಲ್ಲ. ವರಿಷ್ಠರು ನಮ್ಮ ಪಕ್ಷ ಅದಕ್ಕೆ ನಿರ್ಧಾರ ಮಾಡಬೇಕು. ಕಾದು ನೋಡೋಣ ಅದನ್ನು.
ಸರ್, ತಾವು ಹಿರಿಯ ನಾಯಕರ ಭೇಟಿಯಾಗಿದ್ದ ಈ ಬಗ್ಗೆ ಮಾತುಕತೆ ಆಗಿದೆ, ಖರ್ಗೆ ಅವ್ರನ್ನ ಪರಮೇಶ್ವರ್ ಜೊತೆ ಮಾತುಕತೆ ಆಗಿದೆ. ಯಾವ ಡೇಟ್ ಫಿಕ್ಸ್ ಆಗ್ಬೋದು ಸರ್ ಸಮಾವೇಶ?
ಅದು ಈಗ ನೋಡೋಣ ಆಗ್ತೈತಿ. ಈಗ ಹೇಳಲಿಕ್ಕೆ ಆಗೋಲ್ಲ ಯಾವಾಗೂ ಏನಂತ. ಅದು ಎಲ್ಲರೂ ಕೂಡ ನಿರ್ಧಾರ ಮಾಡಬೇಕಾದ್ದು, ಪಕ್ಷ ಅನುಮತಿ ಕೊಡಬೇಕು. ಅದಕ್ಕೆ ಕೊಟ್ಟ ಮ್ಯಾಗ ಮಾಡ್ತಾರೆ. ಅದನ್ನು ಮಾಡಲಿಕ್ಕೆ ನಾನು ಒಬ್ಬನೇ ಇಲ್ಲ, ಭಾಳಷ್ಟು ಜನ ನಾಯಕರಿದ್ದಾರೆ, ಎಲ್ಲ ಕೂತು ಚರ್ಚೆ ಮಾಡ್ತಾರೆ.
ಸರ್, ಈಗ ನಿನ್ನೆ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ,
ಅದು ಪಕ್ಷ ಮಾಡ್ಬೇಕು, ಅದು ನಾವಲ್ಲ. ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಪಕ್ಷ ತೀರ್ಮಾನ ಅಂತಿಮ ತೀರ್ಮಾನ, ಎಲ್ಲರೂ ಅದಕ್ಕೂ ಬದ್ಧರಾಗಿರಬೇಕು.
ತಾವು ಹೇಳ್ತಾ ಇದ್ದೀರಿ ನೋಡೋಣ ಮುಂದೆ ಬಂದರೆ ಅವಧಿ ಮುಂದೆ ಬಂದರೆ ನಾನು ಸಿ ಎಂ ಆದ್ರೆ ಆಗ್ಬೋದು ಅಂತ. ಯಾಕಂದರೆ ಈಗ ಡಿ ಕೆ ಅವರು ರೇಸ್ನಲ್ಲಿ ಬರ್ತಾ ಇದ್ದಾರೆ ಮತ್ತೆ ನೆಕ್ಸ್ಟ್
ಆಲ್ರೆಡಿ ಇದ್ದಾರೆ ಅವರು, ಬರ್ತಾ ಇಲ್ಲ, ಆಲ್ರೆಡಿ ರೇಸ್ನಲ್ಲಿ ಇದ್ದಾರೆ ಅವರು, ಮುಂಚೆನೇ ಇಲ್ಲಿದ್ದಾರೆ, ಅದೇನು ಪ್ರಶ್ನೆ ಇಲ್ಲ ಡಿ ಕೆ ಶಿವಕುಮಾರ್ ಅವರು. ಸೊ ನೀವೆಲ್ಲ ಕೇಳೋದಕ್ಕೂ ಸಮಯ ಕಾಯಬೇಕು, ವರಿಷ್ಠರು ಅಂತಿಮ ತೀರ್ಮಾನ ಮಾಡಬೇಕು. ಅವಾಗ ಇದಕ್ಕೆಲ್ಲ ಪರಿಹಾರ, ನೀವು ಹೇಳಿ ಎಲ್ಲ ಪ್ರಶ್ನೆಗೆ ಪರಿಹಾರ ಸಿಗದಿದ್ರೆ ಅಲ್ಲಿ ಮಟ್ಟ ಕಾದು ನೋಡೋಣ.
ಗ್ಯಾರಂಟಿಗಳ ಬಗ್ಗೆ ಜಾರ್ಜ್ ಅವ್ರು ಹೇಳ್ತಾರೆ, ಇದೇನು ಪೇಮೆಂಟ್ ಎಲ್ಲ ಕೊಡಲಿಕ್ಕೆ, ಸಂಬಳ ಎಲ್ಲ ಕೊಡಲಿಕ್ಕೆ ಅದನ್ನ ಬೇಕಾದ್ರೆ ಹಾಕ್ಬೋದು ನಾವು.
ಅದು ತಡ ಆಗಿದ್ದಕ್ಕೂ ಅದೆಲ್ಲ ಪ್ರಶ್ನೆ ಬಂತು. ಸರ್ಕಾರದಲ್ಲಿ ಅದು ಹೇಳ್ದಂಗೆ ನಿರ್ದಿಷ್ಟವಾಗಿ ಈಗ ಕೊಡಬೇಕಂತ ಇರೋಲ್ಲ. ಒಂದು ಸಲ ಎರಡು ತಿಂಗಳು ಕೂಡಿಸ್ಕೊಡ್ತಾರೆ, ಮೂರು ತಿಂಗಳು ಕೂಡಿಸ್ಕೊಡ್ತಾರೆ, ಅದೇ ಕೊಡ್ತಾಯಿದ್ದೀವಿ. ನಾವು ಎಲ್ಲಿ ಕೂಡ ನಿಲ್ಲಿಸಿಲ್ಲ ಗ್ಯಾರಂಟಿ. ಸರ್ಕಾರದಾಗ ವಿಳಂಬ ಆಗೋದು ಸ್ವಾಭಾವಿಕ. ಅದೇನು ಸರ್ಕಾರ ಅಂದರೆ ಸಮುದ್ರ ಇದ್ದಾಗೆ ಇವತ್ತಂತ ಸ್ಪೆಸಿಫಿಕ್ಕಾಗಿ ಮಾಡಲಿಕ್ಕಾಗಲ್ಲ, ಕೊಡ್ತಾರೆ. ಈಗಾಗಲೇ ಎರಡು ತಿಂಗಳಿಗೊಮ್ಮೆ ಕೂಡಿಸ್ಕೊಡ್ತಾ ಇದೀವಿ ನಾವು.
ಸರ್, ನಮ್ಮ ಇಲಾಖೆ ಸೇರಿದಂತೆ ಬೇರೆ ಬೇರೆ ಇಲಾಖೆಯಲ್ಲಿ ಸಾಕಷ್ಟು ಬಿಲ್ಗಳು ಬಾಕಿ ಇದೆ.
ಇದೆ ರೀ, ಯಾಕಿದೆ ಅಂತ ನೀವು ಪ್ರಶ್ನೆ ಮಾಡಬೇಕಲ್ಲ. ಈ.